ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಸಾವಿರದ ಒಂಬೈನೂರ ಐವತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗಿನ ಇಂಡಸ್ಟ್ರಿ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಾವಿರದ ಒಂಬೈನೂರ ಐವತ್ತು ಶನೇಶ್ವರ ಮಹಾತ್ಮೆ, ಸಾವಿರದ ಒಂಬೈನೂರ ಐವತ್ತೊಂದು ಜಗನ್ಮೋಹಿನಿ, ಸಾವಿರದ ಒಂಬೈನೂರ ಐವತ್ತೆರಡು ಶ್ರೀನಿವಾಸ ಕಲ್ಯಾಣ, ಸಾವಿರದ ಒಂಬೈನೂರ ಐವತ್ತ್ಮೂರು ಗುಣಸಾಗರಿ, ಸಾವಿರದ ಒಂಬೈನೂರ ಐವತ್ನಾಲ್ಕು ಬೇಡರ ಕಣ್ಣಪ್ಪ, ಸಾವಿರದ ಒಂಬೈನೂರ ಐವತ್ತೈದು ಮಹಾಕವಿ ಕಾಳಿದಾಸ, ಸಾವಿರದ ಒಂಬೈನೂರ ಐವತ್ತಾರು ಭಕ್ತವಿಜಯ, ಸಾವಿರದ ಒಂಬೈನೂರ ಐವತ್ತೇಳು ರತ್ನಗಿರಿ ರಹಸ್ಯ, ಸಾವಿರದ ಒಂಬೈನೂರ ಐವತ್ತೆಂಟು ಸ್ಕೂಲ್ ಮಾಸ್ಟರ್, ಸಾವಿರದ ಒಂಬೈನೂರ ಐವತ್ತೊಂಬತ್ತು ಮಹಿಷಾಸುರ ಮರ್ದಿನಿ, ಸಾವಿರದ ಒಂಬೈನೂರ ಅರವತ್ತು ರಣಧೀರ ಕಂಠೀರವ, ಸಾವಿರದ ಒಂಬೈನೂರ ಅರವತ್ತೊಂದು ಕಿತ್ತೂರು ಚೆನ್ನಮ್ಮ, ಸಾವಿರದ ಒಂಬೈನೂರ ಅರವತ್ತೆರಡು ರತ್ನಮಂಜರಿ, ಸಾವಿರದ ಒಂಬೈನೂರ ಅರವತ್ತ್ಮೂರು ವೀರಕೇಸರಿ, ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು ಚಂದವಳ್ಳಿಯ ತೋಟ, ಸಾವಿರದ ಒಂಬೈನೂರ ಅರವತ್ತೈದು ಸತ್ಯ ಹರಿಶ್ಚಂದ್ರ, ಸಾವಿರದ ಒಂಬೈನೂರ ಅರವತ್ತಾರು ಮಂತ್ರಾಲಯ ಮಹಾತ್ಮೆ, ಸಾವಿರದ ಒಂಬೈನೂರ ಅರವತ್ತೇಳು ಬೆಳ್ಳಿ ಮೋಡ, ಸಾವಿರದ ಒಂಬೈನೂರ ಅರವತ್ತೆಂಟು ಜೇಡರ ಬಲೆ, ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಮೇಯರ್ ಮುತ್ತಣ್ಣ, ಸಾವಿರದ ಒಂಬೈನೂರ ಎಪ್ಪತ್ತು ಶ್ರೀಕೃಷ್ಣ ದೇವರಾಯ, ಸಾವಿರದ ಒಂಬೈನೂರ ಎಪ್ಪತ್ತೊಂದು ಕಸ್ತೂರಿ ನಿವಾಸ, ಸಾವಿರದ ಒಂಬೈನೂರ ಎಪ್ಪತ್ತೆರಡು ಬಂಗಾರದ ಮನುಷ್ಯ, ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಗಂಧದ ಗುಡಿ, ಸಾವಿರದ ಒಂಬೈನೂರ ಎಪ್ಪತ್ತ್ನಾಲ್ಕು ಸಂಪತ್ತಿಗೆ ಸವಾಲ್, ಸಾವಿರದ ಒಂಬೈನೂರ ಎಪ್ಪತ್ತೈದು ಮಯೂರ, ಸಾವಿರದ ಒಂಬೈನೂರ ಎಪ್ಪತ್ತಾರು ನಾನಿನ್ನ ಮರೆಯಲಾರೆ, ಸಾವಿರದ ಒಂಬೈನೂರ ಎಪ್ಪತ್ತೇಳು ಸನಾದಿ ಅಪ್ಪಣ್ಣ, ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಶಂಕರ್ ಗುರು, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಹುಲಿಯ ಹಾಲಿನ ಮೇವು, ಸಾವಿರದ ಒಂಬೈನೂರ ಎಂಬತ್ತು ಆಟೋ ರಾಜ, ಸಾವಿರದ ಒಂಬೈನೂರ ಎಂಬತ್ತೊಂದು ಅಂತ, ಸಾವಿರದ ಒಂಬೈನೂರ ಎಂಬತ್ತೆರಡು ಚಲಿಸುವ ಮೋಡಗಳು, ಸಾವಿರದ ಒಂಬೈನೂರ ಎಂಬತ್ತ್ಮೂರು ಕವಿರತ್ನ ಕಾಳಿದಾಸ, ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಬಂಧನ, ಸಾವಿರದ ಒಂಬೈನೂರ ಎಂಬತ್ತೈದು ನೀ ಬರೆದ ಕಾದಂಬರಿ, ಸಾವಿರದ ಒಂಬೈನೂರ ಎಂಬತ್ತಾರು ಅನುರಾಗ ಅರಳಿತು, ಸಾವಿರದ ಒಂಬೈನೂರ ಎಂಬತ್ತೇಳು ಪ್ರೇಮಲೋಕ, ಸಾವಿರದ ಒಂಬೈನೂರ ಎಂಬತ್ತೆಂಟು ರಣಧೀರ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ನಂಜುಂಡಿ ಕಲ್ಯಾಣ, ಸಾವಿರದ ಒಂಬೈನೂರ ತೊಂಬತ್ತು ರಾಣಿ ಮಹಾರಾಣಿ, ಸಾವಿರದ ಒಂಬೈನೂರ ತೊಂಬತ್ತೊಂದು ರಾಮಾಚಾರಿ, ಸಾವಿರದ ಒಂಬೈನೂರ ತೊಂಬತ್ತೆರಡು ಜೀವನ ಚೈತ್ರ, ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಆಕಸ್ಮಿಕ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಒಡಹುಟ್ಟಿದವರು, ಸಾವಿರದ ಒಂಬೈನೂರ ತೊಂಬತ್ತೈದು ಓಂ, ಸಾವಿರದ ಒಂಬೈನೂರ ತೊಂಬತ್ತಾರು ಜನ್ಮದ ಜೋಡಿ, ಸಾವಿರದ ಒಂಬೈನೂರ ತೊಂಬತ್ತೇಳು ಅಮೃತವರ್ಷಿಣಿ, ಸಾವಿರದ ಒಂಬೈನೂರ ತೊಂಬತ್ತೆಂಟು ಎ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಸೂರ್ಯವಂಶ, ಎರಡು ಸಾವಿರ ಇಸ್ವಿ ಯಜಮಾನ, ಎರಡು ಸಾವಿರದ ಒಂದು ನನ್ನ ಪ್ರೀತಿಯ ಹುಡುಗಿ, ಎರಡು ಸಾವಿರದ ಎರಡು ತವರಿಗೆ ಬಾ ತಂಗಿ, ಎರಡು ಸಾವಿರದ ಮೂರು ರಕ್ತ ಕಣ್ಣೀರು, ಎರಡು ಸಾವಿರದ ನಾಲ್ಕು ಆಪ್ತಮಿತ್ರ, ಎರಡು ಸಾವಿರದ ಐದು ಜೋಗಿ, ಎರಡು ಸಾವಿರದ ಆರು ಮುಂಗಾರು ಮಳೆ, ಎರಡು ಸಾವಿರದ ಏಳು ಮಿಲನ, ಎರಡು ಸಾವಿರದ ಎಂಟು ಬುದ್ಧಿವಂತ, ಎರಡು ಸಾವಿರದ ಒಂಬತ್ತು ರಾಜ್ the showman, ಎರಡು ಸಾವಿರದ ಹತ್ತು ಜಾಕಿ, ಎರಡು ಸಾವಿರದ ಹನ್ನೊಂದು ಸಾರಥಿ, ಎರಡು ಸಾವಿರದ ಹನ್ನೆರಡು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಎರಡು ಸಾವಿರದ ಹದಿಮೂರು ಬುಲ್ಬುಲ್, ಎರಡು ಸಾವಿರದ ಹದಿನಾಲ್ಕು ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ರಾಮಾಚಾರಿ, ಎರಡು ಸಾವಿರದ ಹದಿನೈದು ಉಪ್ಪಿಟ್ಟು, ಎರಡು ಸಾವಿರದ ಹದಿನಾರು ಕಿರಿಕ್ ಪಾರ್ಟಿ, ಎರಡು ಸಾವಿರದ ಹದಿನೇಳು ರಾಜಕುಮಾರ, ಎರಡು ಸಾವಿರದ ಹದಿನೆಂಟು K G F chapter one, ಎರಡು ಸಾವಿರದ ಹತ್ತೊಂಬತ್ತು ಕುರುಕ್ಷೇತ್ರ, ಎರಡು ಸಾವಿರದ ಇಪ್ಪತ್ತು ಪಾಪ್ಕಾರ್ನ್ ಮಂಕಿ ಟೈಗರ್, ಎರಡು ಸಾವಿರದ ಇಪ್ಪತ್ತೊಂದು ರಾಬರ್ಟ್, ಎರಡು ಸಾವಿರದ ಇಪ್ಪತ್ತೆರಡು K G F chapter two, ಎರಡು ಸಾವಿರದ ಇಪ್ಪತ್ತ್ಮೂರು ಕಾಟೇರ. ಇದಿಷ್ಟು ಫ್ರೆಂಡ್ಸ್ ಸಾವಿರದ ಒಂಬೈನೂರ ಐವತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗಿನ ಇಂಡಸ್ಟ್ರಿ ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.